Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So after many days I am doing readings. I am sorry, ತುಂಬ ಡಿಲೇ ಆಗಿಬಿಟ್ಟಿತ್ತು. I was really busy and time ಸಿಕ್ಕಾಗೆಲ್ಲ ನಾನು ವಿಡಿಯೋಸ್ ಮಾಡೋಕ್ಕೆ ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ. And from today I have decided that at least one video I have to make daily ಅಂತ. ನೋಡೋಣ, just pray that I should make videos ಅಂತ. And yes, what kind of videos, like ಯಾವ ಟಾಪಿಕ್ ಮೇಲೆ ವಿಡಿಯೋಸ್ ಬೇಕಾಗಿದೆ ಅದನ್ನು ಕಾಮೆಂಟ್ಸಲ್ಲಿ ಡೆಫಿನೆಟ್ಲಿ ತಿಳಿಸಿ. And I will definitely do the readings, okay? So guys, ಇವತ್ತಿನ ರೀಡಿಂಗಲ್ಲಿ after long time, because many people are having so many questions and ಕೆಲವೊಬ್ರು ಪರ್ಸ್ನಲ್ ರೀಡಿಂಗ್ಸ್ ತೊಗೊಳಕ್ಕಾಗಲ್ಲ, ಹಾಗಾಗಿ I thought okay, yes or no reading ಮಾಡೋಣ. With that I am starting video. And ಇದಾದ ನಂತರ next love notes from your partner ಅದನ್ನು ಮಾಡ್ತೀನಿ. ಸೊ ಇವತ್ತು ನಾಳೆ I hope I will be doing many videos, because after 20 <laughs> days I almost ನಾನು ರೀಡಿಂಗ್ ಮಾಡ್ತಿದ್ದೀನಿ. And I will definitely post as much possible, ಎಷ್ಟು ಪಾಸಿಬಲ್ ಆಗುತ್ತೆ ಅಷ್ಟು ವೀಡಿಯೋಸ್ನ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಗೈಸ್, ಈಗ ನೀವು ಎರಡು ಕ್ವೆಶನ್ಸ್ ಯಾವುದಾದ್ರು, ಓಕೆ, what ever ನಿಮಗೆ ಡಿಸ್ಟರ್ಬ್ ಆಗ್ತಿದೆ ತುಂಬ, ಎಸ್ ಆರ್ ನೋ ಬೇಕಾಗಿದೆ ಅಂತ ಇದ್ದರೆ ಯಾವುದಾದ್ರೂ ಎರಡು ಪ್ರಶ್ನೆ, ವೆರಿ ಇಂಪಾರ್ಟೆಂಟ್ ಕ್ವೆಶನ್ಸ್ ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಆಪ್ಷನ್ 1, ಆಪ್ಷನ್ 2 ಅಂತ ಎರಡು ಕ್ವಶನ್ಸ್ನ ನೀವು ತೊಗೋಬಹುದು. ಫುಲ್ ರೀಡಿಂಗ್ನ ನೋಡಿ, because ಈ ಫುಲ್ ವಿಡಿಯೋ ನಿಮಗೋಸ್ಕರ ಆಗಿರುತ್ತೆ. But remember, this is a general reading. So ಇದು ನಿಮ್ಮ ಜೊತೆ ರೆಸೊನೇಟ್ ಆದರೆ ಡೆಫಿನೆಟ್ಲಿ ತೊಗೊಳ್ಳಿ, ಇಲ್ಲ ಅಂದರೆ ಪರ್ಸ್ನಲ್ ಸೆಷನ್ಸು ನಾನು ತೊಗೋತೀನಿ. ಅದಕ್ಕೆ ನೀವು ಪೇ ಮಾಡಬೇಕಾಗತ್ತೆ, ಫೀಸ್ ಇರುತ್ತೆ. ಸೊ ಅದಕ್ಕೆ ನೀವು ರೀಡಿಂಗ್ ಡೆಫಿನೆಟ್ಲಿ ತೊಗೋಬೋದು. So guys, yes, I'm shuffling the cards right now. Yes or no reading ಇರುತ್ತೆ. ಇನ್ನೂ ಏನಾದರೂ ಡೀಟೇಲ್ಸ್ ಸಿಕ್ಕರೆ ನಾನು ಡೆಫಿನೆಟ್ಲಿ ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So you can think about your questions ನಾವು. ನಿಮ್ಮ ಪ್ರಶ್ನೆ ಯಾವುದೇ ಟಾಪಿಕ್ ಬಗ್ಗೆ ಇರಲಿ, no problem, you just think. ಎರಡು ಕಾರ್ಡ್ ಸಿಗ್ತಾ ಇದೆ. So I am taking two cards also here. Second ಪ್ರಶ್ನೆ ಬಗ್ಗೆ ಥಿಂಕ್ ಮಾಡಿ ಈಗ. Quickly start thinking about your second question. If you have already decided, still ಈಗ ಶಫಲ್ ಮಾಡೋ ಟೈಮಲ್ಲಿ ಥಿಂಕ್ ಮಾಡ್ಬೋದು.
So I have got the answer. So guys, ಈಗ ನಿಮ್ಮ ಮೊದಲನೇ ಪ್ರಶ್ನೆ ಏನು ನೀವು ಥಿಂಕ್ ಮಾಡ್ತಾ ಇದ್ರಿ, ಅದ್ರ ಬಗ್ಗೆ ನೀವು ಏನು ಕ್ವಶನ್ ಇತ್ತು, ಅದಕ್ಕೆ ಏನು ಉತ್ತರ ಬರ್ತಿದೆ ಅನ್ನೋದು ನಾನು ಫಸ್ಟ್ ಹೇಳ್ತೀನಿ. ಫಸ್ಟ್ ಟ್ಯಾರೋದಲ್ಲಿ ಏನು ಬರ್ತಿದೆ ನೋಡೋಣ. Okay, these two cards I have got, 3 of cups, 5 of cups. Okay, ನಿಮ್ಮ ಫಸ್ಟ್ ಪ್ರಶ್ನೆಗೆ ಬಂದಿರೋ ಮೊದಲನೆಯ ಉತ್ತರ. ಸೊ ಗೈಸ್, ಮೇಜರ್ಲಿ ಮಾತಾಡಬೇಕು ಅಂದರೆ ಈ ಕೆಲಸ ಅಥವಾ ಈ ಒಂದು work, whatever your thinking ಆಗೋ ಚಾನ್ಸಸ್ ಇದೆ. ಬಟ್ ಇದಕ್ಕೆ ಟೈಮ್ ಬಂದುಬಿಟ್ಟು ವಿತಿನ್ 3 to 5 months ಅಂತ ಹೇಳ್ತೀನಿ ನಾನು ಅಷ್ಟೇ. ಸೊ ಇಷ್ಟು ಟೈಮಲ್ಲಿ ಈ ಕೆಲಸ ಆಗಬೇಕು ಅಥವಾ ಈ ವರ್ಕ್ ನೀವು ಕಂಪ್ಲೀಟ್ ಮಾಡಬೇಕು, ಅಥವಾ this is not about something work, ಅಥವಾ this is something about crush, ಮದುವೆ, ಈ ಥರ ಏನಾದರೂ ಮನೇಲಿ ಮಾತಾಡಬಹುದಾ, ಈ ಥರ ಏನಾದರೂ ಕ್ವಶನ್ ಇದ್ದರೆ ಡೆಫಿನೆಟ್ಲಿ ವಿತಿನ್ 3 to 5 months ಆಗತ್ತೆ ಈ ಕೆಲಸ. ನಾನು ಇಲ್ಲ ಅಂತಿಲ್ಲ, ಬಟ್ ಟೈಮ್ ತುಂಬ ಕಮ್ಮಿ ಇದೆ ಅಂತ ಕಾಣಿಸ್ತಿದೆ. ಅಥವಾ ಪ್ರಿಪರೇಷನ್ ಮಾಡೋಕ್ಕೆ, if you are asking about any question related any studies, education ಅಂತ ಇದ್ರೂ ಟೈಮ್ ಸ್ಟ್ಯಾಂಪ್ ಏನಿದೆ ತುಂಬ ಕಮ್ಮಿ ಇದೆ ಇದಕ್ಕೆ ಅಂತ ಕಾಣಿಸ್ತಿದೆ. This is not very less time also, 3 to 5 months is really ಅದನ್ನು ಜಾಸ್ತಿ ಒಂದು ಸಮಯನೇ ಅಂತ ಹೇಳ್ಬೋದು. But still if you have something big question, like ಇದರಲ್ಲಿ ಏನಾದರೂ ಬಿಗ್ ಕ್ವಶನ್ ಇದೆ ಅಂದರೆ ಡೆಫಿನೆಟ್ಲಿ ಟೈಮ್ ನನಗಿಲ್ಲಿ ಕಮ್ಮಿ ಕಾಣಿಸ್ತಿದೆ ಕೆಲಸ ಪೂರ್ಣ ಆಗೋಕ್ಕೆ. ಸೊ ಮ್ಯಾಮ್, ನೀವು ಎಸ್ ತೊಗೋಬೇಕಾ NO ತೊಗೋಬೇಕಂದ್ರೆ ಕರೆಂಟ್ ಸಿಚುವೇಷನಲ್ಲಿ ನಾನು ಡೆಫಿನೆಟ್ಲಿ ಎಸ್ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಕರೆಂಟ್ಲಿ ಇವತ್ತು ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಡೆಫಿನೆಟ್ಲಿ ಈ ಒಂದು ಕೆಲಸ ಸ್ವಲ್ಪ ನಿಮಗೆ ಇಂಪಾಸಿಬಲ್ ಅನ್ನಿಸ್ತಿರ್ಬೋದು. ಮೇ ಬಿ ನೀವು 2-3 ಟೈಮ್ಸ್ ಟ್ರೈ ಮಾಡಿದ್ದೀರಾ, ಅಟೆಂಪ್ಟ್ ಮಾಡಿದ್ದೀರಾ, ಬಟ್ ನಿಮಗೆ ಬೇಕಾಗಿರೋ ಪ್ರಾಪರ್ ರಿಸಲ್ಟ್ ಸಿಕ್ಕಿಲ್ಲ. This is what I am getting. So ನೀವೇನೋ ಒಂದು ರಿಸಲ್ಟ್ ಬೇಕಿತ್ತು ಅಂತ ನೀವು ಟ್ರೈ ಮಾಡಿದ್ದೀರಾ ಆಲ್ರೆಡಿ, ಬಟ್ ಇದು ನಿಮ್ಮ ಅಕಾರ್ಡಿಂಗ್ ಈ ಕೆಲಸ ನಡೀತಾ ಇಲ್ಲ, ಇದು ನಿಮಗೆ ಪಾಸಿಬಿಲಿಟೀಸ್ ತೋರಿಸ್ತಾ ಇಲ್ಲ, ಲೈಕ್ ಇದು ಆಗೋ ಚಾನ್ಸಸ್ ಇದೆ ಅಂತ ನಿಮಗೆ ಅದು ಕಾಣಿಸ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ಇನ್ನೊಂದು 3 ಮಂತ್ಸ್ ಆದ ನಂತರ you can see that this question will become like ಒಂದು ಔಟ್ಕಮ್ ಏನಿದೆ ಪಾಸಿಟಿವಿಟಿ ಆಗಿ ನಿಮಗೆ ಚೇಂಜ್ ಆಗುತ್ತೆ, ಸಿಗುತ್ತೆ. Answer will be yes only. But guys, again I'm repeating, time ಸ್ವಲ್ಪ ಯಾಕೋ ನನಗೆ ಇಲ್ಲಿ ಸ್ವಲ್ಪ ಶಾರ್ಟೇಜ್ ಕಾಣಿಸ್ತಿರೋದ್ರಿಂದ 3 to 5 months ಒಳಗಡೆ whatever the question you are asking here ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅಥವಾ ಓಕೆ, ಒಂದು ಸಿಂಪಲ್ ಎಕ್ಸಾಂಪಲ್ ಕೊಟ್ಟು ಹೇಳಬೇಕಂದ್ರೆ, ಇನ್ ಕೇಸ್ ನೀವೇನಾದರೂ ಇವಾಗ if you are around 35 ಅಥವಾ 23 ಅಥವಾ ಏಜ್ ಸ್ವಲ್ಪ ಇದೆ ನಿಮಗೆ, ಮ್ಯಾರೇಜ್ ಎನರ್ಜಿ ಇದೆ ಅಂತಲೇ ತೊಗೊಳ್ಳಿ. ಸೊ ಈಗ ಮನೇಲಿ ನೋಡ್ತಿದ್ದಾರೆ ಮ್ಯಾಮ್, ಬಟ್ ನನಗೆ ಮದುವೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ನೀವಿದ್ದರೆ ನಾನು ಮಾಡಬಹುದಾ ಬೇಡ ಅಂತ ಇದ್ದರೆ ಡೆಫಿನೆಟ್ಲಿ ನೀವು ಮಾಡಬಹುದು, ಯೋಗ ಇದೆ ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ ಟೈಮ್ ಏನಿದೆ that is around 3 to 5 months ಒಳಗಡೆ ನಿಮ್ಮದು ಫಿಕ್ಸ್ ಆಗ್ತಾ ಇದೆ ಅಂದ್ರೂ ನೀವು ಓಕೆ ಅನ್ಬಹುದು, it's good for you ಅಂತ ಕಾಣಿಸ್ತದೆ. Same thing, any business you are starting, anything you are planning, whatever guys, I think ಇವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿರ್ಬೋದು. ಸೊ ಈ ಥರ ನಿಮ್ಮ ಸಿಚುವೇಶನ್ನ ನೀವು ಇದನ್ನು ಫಿಟ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಬಟ್ ಫಿಟ್ ಆಗ್ತಾ ಇಲ್ಲ ನಿಮ್ಮ ಸಿಚುವೇಶನ್ ಅಂದರೆ definitely this question, this reading was not for you. ಈ ಥರ ನೀವು ಜನರಲ್ ರೀಡಿಂಗ್ಸ್ನ ಅರ್ಥ ಮಾಡಿಕೊಂಡ್ರೆ ಬೆಟರ್ ಇರುತ್ತೆ ಅಂತ ಹೇಳ್ತೀನಿ.
So yes, cups card ಬರ್ತಿರೋದ್ರಿಂದ ಎಲ್ಲೋ ಒಂದು ಕಡೆ I want to tell you one more thing. ನೀವೇನೇ ಕ್ವಶನ್ ಕೇಳಿರಿ, ಇದ್ರ ಜೊತೆ ನಿಮ್ಗೆ ಅಟ್ಯಾಚ್ಮೆಂಟ್ ತುಂಬ ಇದೆ ಅಂತ ಕಾಣಿಸ್ತದೆ, ಅಥವಾ ನಿಮಗೆ ಭಯನೂ ಇದೆ, ಇದು ನನಗೆ ಸಿಕ್ಕಿಲ್ಲ ಅಂದರೆ, ಇದಾಗಿಲ್ಲ ಅಂದರೆ ಏನಾಗುತ್ತೆ, kind of fear also you are having ಅಂತ ಕಾಣಿಸ್ತದೆ. But be positive and definitely attempt ಮಾಡಿ, ಟ್ರೈ ಮಾಡಿ. ಆ್ಯಂಡ್ ಡೆಫಿನೆಟ್ಲಿ ಅಟೆಂಪ್ಟ್ ಮಾಡೋದ್ರಿಂದ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ ನಿಮಗೆ ಅಂತ ಕಾಣಿಸ್ತದೆ. So for that you have to be positive here, okay? And ಏನಾದರೂ ಟೀಮ್ ವರ್ಕಲ್ಲಿ ಕೆಲಸ ಆಗೋ ಚಾನ್ಸಸ್ ಇದೆ, ಅಥವಾ ಯಾರೋ ಫ್ರೆಂಡ್ಸು ಫ್ಯಾಮಿಲಿ ಇನ್ವಾಲ್ವ್ ಮಾಡಬೇಕಾಗ್ತಿದೆ ಅಂದರೆ ಅದನ್ನು ಮಾಡ್ಬೋದು. ಕಾರ್ಡ್ಸ್ ನಿಮಗೆ ಸಪೋರ್ಟಿವ್ ಆಗಿ ಇಲ್ಲಿ ರಿಸಲ್ಟ್ಸ್ ತೋರಿಸ್ತಾ ಇದ್ದಾವೆ with those things also, okay? So yes guys, don't be very emotional. ತುಂಬ ಇಮೋಷ್ನಲ್ ಆಗೋಕ್ಕೆ ಹೋಗಬೇಡಿ, ಪಾಸಿಟಿವ್ ಇರಿ. And I know, I can understand that you have lot of attachment with this. ನಿಮಗೆ ಭಯನೂ ಇದೆ, ನೀವು ಕಳ್ಕೊಬಿಡ್ತೀನಿ ಅನ್ನೋ ಫಿಯರು ಇದೆ, ಸಿಕ್ಕರೂ ಏನು ಎಷ್ಟು ಟೈಮ್ವರೆಗೆ ಇರುತ್ತೆ, ಆ ಥರ ಏನೋ ಒಂದು ಭಯ ಇದೆ ಅಂತ ಕಾಣಿಸ್ತಿದೆ. But I think if you be positive, within 3 to 5 ಮಂತ್ಸಲ್ಲಿ ನಿಮ್ಮ ಕೆಲಸ ಆಗೋ ಥರ ನನಗೆ ಕಾಣಿಸ್ತಾ ಇದೆ. Okay, thank you guys, I hope it helped you. So ಈಗ ನಿಮ್ಮ ಎರಡನೇ ಪ್ರಶ್ನೆ, whatever you asked, I don't know what is the question. So ನೋಡೋಣ ಇದಕ್ಕೆ ಏನು ಉತ್ತರ ಬರ್ತಿದೆ ಅಂತ. Okay, I will try to explain so that ನಿಮಗೆ ಇನ್ನು ಸ್ವಲ್ಪ ಅರ್ಥ ಆಗಲಿ ಅಂತ. ಓಕೆ, ಸೊ ಸೆಕೆಂಡ್ ಕ್ವಶನ್ಗೋಸ್ಕರ ನನಗೆ ಸಿಗ್ತಾ ಇರೋದು Justice card. It's a beautiful card again. So the answer is definitely yes. ಇದರಲ್ಲಿ no more doubts, nothing. So ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡಬೇಕು ಅಂದರೆ ನಾನು ನಿಮಗೆ ಡೆಫಿನೆಟ್ಲಿ ಈಗ ಸ್ಪೆಷಲಿ ಈ ಕಾರ್ಡ್ ಬಂದಾಗ ನನ್ನ ಮೈಂಡಿಗೆ ಇವಾಗ ಇಮಿಡಿಯೇಟಾಗಿ ಬರ್ತಾ ಇರೋದು something like legal process, court ಕೇಸಲ್ಲಿ ಏನಾದ್ರು ನಡೀತಾ ಇದ್ದರೆ, ಅಥವಾ ಲೀಗಲಿ ಏನಾದರೂ ಆ್ಯಕ್ಷನ್ ತೊಗೋಬೇಕಂತಿದ್ದೀರಾ, ಅಥವಾ ಲೀಗಲಿ ಏನೋ ಒಂದು ಕೆಲಸ ಸ್ಟಕ್ ಆಗ್ತಾ ಇದೆ, ಕಂಪ್ಲೀಟ್ ಆಗ್ತಾ ಇಲ್ಲ ಅಂತಿದ್ದಾಗ ತುಂಬ ಜನ ಆ ಥರ ರೀಡಿಂಗ್ ತೊಗೋತಾರೆ, ಲೈಕ್ ಸಮ್ ಸೈಟ್ಸ್ ಬಗ್ಗೆ ಅಥವಾ ಕೈಂಡ್ ಆಫ್ ಏನೋ ಸೇಲ್ ಮಾಡೋದು, real estate kind of things ಬಗ್ಗೆ. ಸೊ ಅವಾಗ ಏನಾಗುತ್ತೆ, ಅವ್ರಿಗೆ ಡೌಟ್ ಇರುತ್ತೆ ಈ ಕೆಲಸ ಆಗುತ್ತಾ ಇಲ್ಲ ಅಂತ. ಸೊ ಆ ಥರ ಯಾರಾದರೂ ಇಲ್ಲಿ ಇದ್ದೀರಾ ಅಂದರೆ ಡೆಫಿನೆಟ್ಲಿ ಆಗುತ್ತೆ. It's a yes. Possibilities ತುಂಬ ಇದ್ದಾವೆ ದಟ್ ನೀವು ಲೀಗಲಿ ಸಕ್ಸೀಡ್ ಆಗ್ತೀರಾ ಅಂತ. ಆ್ಯಂಡ್ ಇನ್ ಕೇಸ್ ಇಲ್ಲಿ ನೀವು ಯಾವುದೋ ಒಂದು ನ್ಯಾಯಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, kind of justice, because Justice card ಬರ್ತಿರೋದ್ರಿಂದ ಇದು ನಿಮ್ಮ ಫೇವರಲ್ಲೇ ಇರುತ್ತೆ ಅಂತ ಕಾಣಿಸ್ತದೆ. ಆ್ಯಂಡ್ ಯಾವುದೇ ರೀತಿಯ, ತುಂಬ ಜನ ಅನ್ಕೋಬೋದು ಇಲ್ಲಿ ತುಂಬ ಪಾರ್ಶಿಯಲಿಟಿ ನಡೆಯುತ್ತೆ, ಅದು ಇದು. ಸೊ ಈ ಕೇಸಲ್ಲಿ ನಿಮ್ಮ ಈ ಎರಡನೇ ಪ್ರಶ್ನೆದಲ್ಲಿ ಯಾವುದೇ ರೀತಿಯ ಪಾರ್ಶಿಯಲಿಟಿ ಇರೋದಿಲ್ಲ. So guys, this is not only legal thing. In case ನಿಮ್ಮ ಮನೆಯಲ್ಲೂ ನೀವು ಯಾವುದೋ ಒಂದು ಟಾಪಿಕ್ ಇದೆ, ಡಿಸ್ಕಸ್ ಮಾಡ್ತಿದ್ದೀರಾ, ಬಟ್ ಪಾರ್ಶಿಯಾಲಿಟಿ ನಿಮಗೆ ಕಾಣಿಸ್ತಿದೆ, like sometimes parents do that, ಮಕ್ಕಳ ಜೊತೆ ಕೆಲವೊಬ್ಬರಿಗೆ ಜಾಸ್ತಿ, ಕೆಲವೊಬ್ರಿಗೆ ಕಮ್ಮಿ, ಈ ಥರನೂ ಪಾರ್ಶಿಯಾಲಿಟಿ ಮಾಡ್ತಾರೆ. That's common thing, you people know that. ಆ ಥರ ಏನಾದ್ರು ಇದ್ರೂ ನಿಮ್ಮ ಜೊತೆ ಈ ಟೈಮ್ ಪಾರ್ಶಿಯಾಲಿಟಿ ಇಲ್ಲಿ ಆಗೋ ಥರ ನನಗೆ ಕಾಣಿಸ್ತಾ ಇಲ್ಲ. So this is what I am getting ಈ energy here. And yeah, specially marriages, divorce, whatever it is, ನೀವೇನಾದರೂ ಲೀಗಲಿ ಹೋಗ್ತಾ ಇದ್ದೀರಾ. ಇವಾಗ ತುಂಬ ಜನ ನಾನು ಡಿವೋರ್ಸ್ ಆಗಬೇಕು, ಇವ್ರ ಜೊತೆ ಆಗತ್ತಾ, ಲೀಗಲಿ ನನಗೆ ಡಿವೋರ್ಸ್ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆ ಇರುತ್ತೆ ನಿಮಗೆ, because this is not that good question. ಅಂದರೆ good question for you people ಯಾರು ಡಿವೋರ್ಸ್ ತೊಗೋಬೇಕಂತಿದ್ದೀರಾ, ಸಪ್ರೇಟ್ ಆಗಬೇಕಂತ, ನಿಮಗೋಸ್ಕರ ಡೆಫಿನೆಟ್ಲಿ ಒಳ್ಳೆ ಪ್ರಶ್ನೆನೇ. ಸೊ ನಿಮಗೆ ಎಸ್ ಆರ್ ನೋದಲ್ಲಿ ಎಸ್ಸೇ ಬರಬೇಕಂತ ನೀವು ಇರ್ತೀರಾ, ಕೆಲವೊಬ್ಬರು ನೋ ಬರಬೇಕು ಅಂತಿರ್ತೀರಾ ಗೈಸ್. ಬಟ್ ಯಾರಿಲ್ಲಿ ಆ ಥರ ಟಾಪಿಕ್ ಬಗ್ಗೆ ಕೇಳ್ತಿದ್ದೀರಾ, ನಿಮ್ಗೆ ಎಸ್ ಅಂತ ಹೇಳ್ತೀನಿ. ಡಿವೋರ್ಸ್ ಆಗೋ ಚಾನ್ಸಸ್ ಇದ್ದಾವೆ ಅಂತ ಹೇಳ್ತೀನಿ. ಈವನ್ if you ask, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ನಡೀತಿದೆ, ಬಟ್ ನಿಮಗೆ ಭಯ ಇದೆ, ಇದು ಡಿವೋರ್ಸಿಗೆ ಹೋಗುತ್ತಾ ಹೋಗಲ್ಲ ಅಂತ ನಿಮ್ಮ ಪ್ರಶ್ನೆ ಇದ್ದರೆ ಡೆಫಿನೆಟ್ಲಿ ಹೋಗೋ ಚಾನ್ಸಸ್ ಇದೆ ಅಂತಲೇ ಹೇಳ್ತೀನಿ. ಕೈಂಡ್ ಆಫ್ ಎಸ್ ಉತ್ತರ ಇದು ಬರ್ತಿರೋದು. ಸೊ ನಿಮ್ಮ ಪ್ರಶ್ನೆ ತುಂಬ ಮ್ಯಾಟರ್ ಆಗುತ್ತೆ ಆ್ಯಂಡ್ ನೀವು ಯಾವ ಥರ ಅದನ್ನು ಕೇಳ್ತಿದ್ದೀರಾ ಅದನ್ನು ಮ್ಯಾಟರ್ ಆಗುತ್ತೆ. Okay, so the answer is yes. And in case exams ಬಗ್ಗೆ, ಎಜುಕೇಷನ್ ಬಗ್ಗೆ ಯಾರಾದ್ರು ಕೇಳ್ತಿದ್ದೀರಾ ಅಂತ ಇದ್ರೂ ಡೆಫಿನೆಟ್ಲಿ ಇಲ್ಲಿನೂ ನಿಮ್ಮ ಒಂದು ಕ್ವಶನ್ ಎಸ್ ಬರ್ತಾ ಇದೆ. ತುಂಬ ಬ್ಯೂಟಿಫುಲ್ ಆಗಿ ನೀವು ರಿಸಲ್ಟ್ಸ್ನ ತೊಗೋತೀರಾ ಅಂತಲೇ ಹೇಳಬಹುದು actually. And overall very soon you will get the results, very soon you will see the possibilities ಅಂತಲೂ ಹೇಳ್ಬಹುದು. Because answer ನನಗೆ ಈಗ within 9 days, within few days, within 1 ಮಂತಲ್ಲಿ ನಿಮಗೆ ಸಿಗೋ ಥರನೂ ಕಾಣಿಸ್ತಾ ಇದೆ. So whatever you ask the question, ಅದಕ್ಕೆ ನೀವು ಸ್ಟ್ರಾಂಗ್ ಇರಿ, ನೀವು ಪಾಸಿಟಿವ್, ತುಂಬ ಪಾಸಿಟಿವ್ ಆಗಿರಿ ಆ್ಯಂಡ್ ಜಸ್ಟ್ ಫೇಸ್ it ಅಂತ ಹೇಳ್ತಾ ಇದೆ. Because you will win in the end of time. ನೀವೇ ಗೆಲ್ತಾ ಇರೋದು, ನಿಮ್ಮ ಜೊತೆ ಒಳ್ಳೇದಾಗ್ತಾ ಇದೆ ಇಲ್ಲಿ ಅಂತ ಹೇಳ್ಬೋದು. So I hope it cleared your question ಅಂತ ಅಂದ್ಕೊಂಡು ಈ ರೀಡಿಂಗ್ ಮುಗೀತಾ ಇದೆ ಈಗ. So next I will do love notes reading definitely. ಅದನ್ನು ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು. Thank you and see you guys.